Okay. So we learn another two marks question, childrens. So two marks ನ ಇನ್ನೊಂದು ಕ್ವಶನ್ ಕಲಿಯೋಣ ಈಗ. ಸೊ ನಿಮ್ಮ ಎಕ್ಸಾಮ್ಗೆ ಬರುವಂಥದ್ದು it's a two marks question, very important question. So ಒಂದು ಕ್ವಶನ್ ಇರುತ್ತೆ ಟೂ ಮಾರ್ಕ್ಸ್ದು, it's a elimination method. Solve the linear pair of equation by elimination method ಅಂತ ಇರುತ್ತೆ, ಓಕೆನಾ? ಸೊ ಅದನ್ನ ಮಾತಾಡೋಣ. So this are the some questions ನಾನು ತಗೊಳ್ಳುವಂಥದ್ದು. ನಾವು I take the first question. So the first question is x plus y equals eight, x minus y is equals to four. Now this is the question. Now how to solve this pair of equation by elimination method? I'll write the method elimination. So ಹೇಗೆ ಸಾಲ್ವ್ ಮಾಡುವಂಥದ್ದು ಎಲಿಮಿನೇಷನ್ ಮೆಥಡ್ ಅಲ್ಲಿ ಅಂತ ನೋಡೋದಾದ್ರೆ ನೋಡಿ, ಫಸ್ಟ್ ಆಫ್ ಆಲ್ ಇದನ್ನ ಸಾಲ್ವ್ ಮಾಡಬೇಕಾದ್ರೆ ಫಸ್ಟ್ ನೀವು ಮಾಡಬೇಕಾಗಿರುವಂಥದ್ದು ಏನು ಅಂತಂದ್ರೆ, so you need to check whether the coefficient of x or coefficient of y are same or not. ಅಂದ್ರೆ ಎಕ್ಸ್ ಪಕ್ಕದಲ್ಲಿ ಇರುವಂಥದ್ದು ಎರಡೂ ಈಕ್ವೇಶನ್ ಅಲ್ಲಿ, I call this equation as first equation, this one as second equation, childrens. So x ಪಕ್ಕದಲ್ಲಿರುವುದು ಮತ್ತು ವೈ ಪಕ್ಕದಲ್ಲಿರುವುದು ಅಥವಾ ಎಕ್ಸ್ ಅಲ್ಲಿ ಎಕ್ಸ್ ಅಲ್ಲಿ ಎರಡರಲ್ಲೂ ಸೇಮ್ ಇದೆಯಾ ಕೋಎಫಿಷಿಯೆಂಟು ಅಥವಾ ವೈ ಅಲ್ಲಿ ಕೋಎಫಿಷಿಯೆಂಟ್ ಸೇಮ್ ಇದೆಯಾ ಅನ್ನೋದನ್ನ ನೀವು ಮೊದಲನೇದಾಗಿ ಚೆಕ್ ಮಾಡ್ಕೋಬೇಕು. ನಾವು ಫಸ್ಟ್ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಎಕ್ಸ್ ಪಕ್ಕದಲ್ಲಿ ಕೋಎಫಿಷಿಯೆಂಟ್ ಎಷ್ಟಿದೆ? ಏನು ಇಲ್ಲ ಅಂದ್ರೆ ಒನ್ ಇದೆ. ಹಾಗಾದ್ರೆ ಇಲ್ಲಿ ಎಷ್ಟಿದೆ ಎಕ್ಸ್ ಪಕ್ಕದಲ್ಲಿ ಕೋಎಫಿಷಿಯೆಂಟು? ಸೊ ಏನಿಲ್ಲ ಅಂದ್ರೆ ಒನ್ ಇದೆ. ಹಾಗಾದ್ರೆ ಎಕ್ಸ್ ಎಕ್ಸ್ ಮಧ್ಯೆ ಇರುವಂತಹ ಎರಡು ಈಕ್ವೇಶನ್ ಇರುವಂತಹ ಎಕ್ಸ್ ವ್ಯಾಲ್ಯೂಸ್ ಅಲ್ಲಿರುವ ಕೋಎಫಿಷಿಯೆಂಟ್ ಸೇಮ್ ಇದೆ. ಸೊ ಕೋಎಫಿಷಿಯೆಂಟ್ ಸೇಮ್ ಇದ್ರೆ ನಮಗೆ ಈ ಪ್ರಾಬ್ಲಮ್ ಅನ್ನ ಎಲಿಮಿನೇಷನ್ ಮೆಥಡ್ ಅಲ್ಲಿ ಸಾಲ್ವ್ ಮಾಡೋದಕ್ಕೆ ಈಸಿ. ನಾನು ಏನಕ್ಕೆ ಎಲಿಮಿನೇಷನ್ ಮೆಥಡ್ ಅಲ್ಲಿ ನಾನು ಕೋಎಫಿಷಿಯೆಂಟ್ ಸೇಮ್ ಇರಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕೋಎಫಿಷಿಯೆಂಟ್ ನ ಸೇಮ್ ಇದ್ರೆ, ಕೋಎಫಿಷಿಯೆಂಟ್ ಸೇಮ್ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೆಕ್ಸ್ಟ್ ಪ್ರಾಬ್ಲಮ್ಸ್ಗಳಲ್ಲಿ ಹೇಳ್ತೀನಿ. ಕೋಎಫಿಷಿಯೆಂಟ್ ಸೇಮ್ ಇದ್ರೆ ಡೈರೆಕ್ಟ್ ಆಗಿ ಇದನ್ನ ನೀವು ಸಾಲ್ವ್ ಮಾಡ್ಬೋದು ಚಿಲ್ಡ್ರನ್ಸ್, ಓಕೆನಾ? ಸೊ ಡೈರೆಕ್ಟ್ ಆಗಿ ಸ್ಟೆಪ್ಸ್ ನ ಮಾಡ್ಕೊಂಡು ನೀವು ಸಾಲ್ವ್ ಮಾಡ್ಕೊಂಡು ಹೋಗ್ಬೋದು. ಕೋಎಫಿಷಿಯೆಂಟ್ ಸೇಮ್ ಇಲ್ಲ ಅಂತಂದ್ರೆ ಇನ್ನೊಂಚೂರು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ನಾವು ಕೋಎಫಿಷಿಯೆಂಟ್ ಯಾಕೆ ಸೇಮ್ ಇರಬೇಕು ಅಂತಂದ್ರೆ, ಕೋಎಫಿಷಿಯೆಂಟ್ ಸೇಮ್ ಇದ್ರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಯಾವುದಾದ್ರೂ ವೇರಿಯಬಲ್ ಅನ್ನ ಎಲಿಮಿನೇಟ್ ಮಾಡಿ ಒಂದು ವೇರಿಯಬಲ್ ವ್ಯಾಲ್ಯೂನ ತಗೊಳ್ತೀವಿ, ಅದೇ ನಿಮ್ಮ elimination method ಆಗುತ್ತೆ ಅನ್ನುವಂಥದ್ದು. ಓಕೆ, ಹಾಗಾದ್ರೆ ನೀವು ಚೆಕ್ ಮಾಡಿ, ಎಕ್ಸ್ ಕೋಎಫಿಷಿಯಂಟ್ ಇಲ್ಲೂ ಒಂದಿದೆ, ಎಕ್ಸ್ ಕೋಎಫಿಷಿಯಂಟ್ ಇಲ್ಲೂ ಒಂದಿದೆ, ಹಾಗಾಗಿ ಇದನ್ನ ನಾನು ಡೈರೆಕ್ಟಾಗಿ ಮಾಡಬಹುದು. ಸೊ ದೇರ್ಫೋರ್ ನಾನು ಏನು ಮಾಡ್ತೀನಿ ಅಂತಂದ್ರೆ, ಕೋಎಫಿಷಿಯಂಟ್ ಸೇಮ್ ಇರೋದ್ರಿಂದ ನಾನು ಈ ಎರಡೂ ಈಕ್ವೇಶನ್ ಅಲ್ಲಿ ಕೋಎಫಿಷಿಯಂಟ್ ಸೇಮ್ ಇರೋದ್ರಿಂದ ನಾನು ಸಿಂಬಲ್ಸ್ಗಳನ್ನು ಚೇಂಜ್ ಮಾಡ್ಬೋದು, ಸಿಂಬಲ್ಸ್ಗಳನ್ನು ಚೇಂಜ್ ಮಾಡ್ತೀನಿ. ಅಂದ್ರೆ ಇಲ್ಲಿ ನೋಡಿ, ಎರಡನೇ ಈಕ್ವೇಶನ್ ಅಲ್ಲಿ ಎಕ್ಸ್ ಪಕ್ಕದಲ್ಲಿ ಯಾವ ಸಿಂಬಲ್ ಇದೆ? ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ, ಅದನ್ನ ಮೈನಸ್ ಆಗಿ ಚೇಂಜ್ ಮಾಡ್ಕೊಳ್ಳಿ. ಅಂದ್ರೆ ಪ್ಲಸ್ ಇದ್ರೆ ಮೈನಸ್ ಮಾಡ್ಕೊಳ್ಳಿ, ಮೈನಸ್ ಇದ್ರೆ ಪ್ಲಸ್ ಮಾಡ್ಕೊಳ್ಳಿ. ಎರಡನೇ ಈಕ್ವೇಶನ್ ಅಲ್ಲಿರುವ, ನಾನು ಮೊದಲನೇ ಸ್ಟೆಪ್ಸ್ ಹೇಳಿದ್ದು ಕೋಎಫಿಷಿಯಂಟ್ ಸೇಮ್ ಇರಬೇಕು. ಕೋಎಫಿಷಿಯಂಟ್ ಸೇಮ್ ಇದ್ರೆ ಈ ಮೆಥಡ್ಗೆ ಡೈರೆಕ್ಟ್ ಆಗಿ ಬರಬಹುದು ನೀವು. ಹಾಗಾದ್ರೆ ಎರಡನೇ ಸ್ಟೆಪ್ಸ್ ನಾನು ಮಾಡಿದ್ದೇನು? ಎರಡನೇ ಈಕ್ವೇಶನ್ ಅಲ್ಲಿರುವ ಸಿಂಬಲ್ಗಳನ್ನ ನೋಡ್ತಾ ಇದ್ದೀನಿ, ಅದನ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ಲಸ್ ಇದ್ರೆ ಮೈನಸ್, ಮೈನಸ್ ಇದ್ರೆ ಪ್ಲಸ್ ಬರ್ಕೊಳ್ಳಿ. ಸೊ ದೇರ್ಫೋರ್ ಇಲ್ಲಿ ಪ್ಲಸ್ ಇದೆ, ಮೈನಸ್ ಆಗಿ ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ಮೈನಸ್ ಇದೆ, ಪ್ಲಸ್ ಮಾಡ್ಕೊಳ್ಳಿ. ಫೋರ್ ಹಿಂಭಾಗದಲ್ಲಿ ಪ್ಲಸ್ ಇದೆ, ಇದನ್ನ ಮೈನಸ್ ಮಾಡ್ಕೊಳ್ಳಿ. ಓಕೆನಾ? ಸೊ ಇಷ್ಟು ನೀವು ಮೊದಲನೇದಾಗಿ ಮಾಡ್ಕೋಬೇಕಾಗಿರೋದು. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಕೋಎಫಿಷಿಯಂಟ್ ಸೇಮ್ ಇರಬೇಕು. ಕೋಎಫಿಷಿಯಂಟ್ ಸೇಮ್ ಇದ್ರೆ ಇಲ್ಲಿರೋ ಸಿಂಬಲ್ಸ್ಗಳನ್ನು ನೋಡಿಕೊಂಡು ನೀವು ಸಿಂಬಲ್ಸ್ ಅನ್ನ ಚೇಂಜ್ ಮಾಡಬೇಕು. ಅಂದ್ರೆ ಪ್ಲಸ್ ಇದ್ರೆ ಮೈನಸ್ ಮಾಡ್ಕೊಳ್ಳಿ, ಮೈನಸ್ ಇದ್ರೆ ಪ್ಲಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಓಕೆನಾ? ನೆಕ್ಸ್ಟ್ ಏನ್ ಮಾಡಬೇಕು? ಇಲ್ಲಿ ನಿಮಗೆ ಮೂರು ಸಿಂಬಲ್ ಬಂದಿದೆ ಈಗ. ಸಿ, ಫಸ್ಟ್ ಈಕ್ವೇಶನ್ ಇರುವಂತಹ ಸಿಂಬಲ್ಸ್, ನೆಕ್ಸ್ಟ್ ಸೆಕೆಂಡ್ ಈಕ್ವೇಶನ್ ಅಲ್ಲಿ ಇರುವಂತಹ ಸಿಂಬಲ್ಸ್, ಆಮೇಲೆ ಚೇಂಜ್ ಮಾಡ್ಕೊಂಡಿರುವಂತಹ ಸಿಂಬಲ್ಸ್, ಹೌದಲ್ಲ? ಸೊ ಈಗ ನೀವು ಮಧ್ಯದಲ್ಲಿರುವಂತಹ, ಅಂದ್ರೆ ಸೆಕೆಂಡ್ ಈಕ್ವೇಶನ್ ಇರುವಂತಹ ಸಿಂಬಲ್ ಅನ್ನ ನೆಗ್ಲೆಕ್ಟ್ ಮಾಡಬೇಕು. You need to take first and third symbol. ಮೊದಲ ಮತ್ತು ಮೂರನೇದು ಸಿಂಬಲ್ಸ್ ಅನ್ನ ನೀವು ತಗೋಬೇಕು ಮತ್ತು ಫಸ್ಟ್ ಮತ್ತು ಥರ್ಡ್ ಸಿಂಬಲ್ ಏನ್ ಹೇಳುತ್ತೆ ಅದನ್ನ ನೀವು ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಫಸ್ಟ್ ಸಿಂಬಲ್ ಏನಿದೆ? ಪ್ಲಸ್. ಲಾಸ್ಟ್ ಸಿಂಬಲ್ ಏನಿದೆ? ಮೈನಸ್. ಹಾಗಾದ್ರೆ ಪ್ಲಸ್ ಇಂಟು ಮೈನಸ್ ಏನು? Minus. So that means you need to subtract ಅನ್ನುವಂಥದ್ದು. ನೋಡಿ, ನಮ್ಮ ಹೆಸರೇ elimination method ಅಲ್ವಾ? ನೋಡಿ, ಈಗ ಏನಾಗುತ್ತೆ? ಫಸ್ಟ್ ಸಿಂಬಲ್ಲು, ಥರ್ಡ್ ಸಿಂಬಲ್ಲು ಮತ್ತು ಸಿಂಬಲ್ ನೆಗ್ಲೆಕ್ಟ್ ಮಾಡಿದೆ. First symbol plus, third symbol minus. So therefore plus into minus is minus. So therefore x minus x is zero. So therefore it get cancelled. So ನಮ್ಮ ಹೆಸರೇ elimination method. ನಾವೇನ್ ಮಾಡ್ದೋ ಈಗ?
ವೇರಿಯಬಲ್ ಎರಡರಲ್ಲಿ ನಾವು ವ್ಯಾಲ್ಯೂಸ್ ಅನ್ನ ಫೈಂಡ್ ಔಟ್ ಮಾಡಬೇಕಾದ್ರೆ ಒಂದನ್ನ ಎಲಿಮಿನೇಟ್ ಮಾಡಿ ಒಂದನ್ನ ತಗೊಳ್ಬಹುದು. ಅದೇ ಎಲಿಮಿನೇಷನ್ ಮೆಥಡ್ ಆಗುತ್ತೆ. So plus into minus is minus, so therefore x x get cancel ಆಗುತ್ತೆ. ಈಗ ಎರಡನೇದಕ್ಕೆ ಬನ್ನಿ. ಎರಡನೇದಲ್ಲಿ ಫಸ್ಟ್ ಸಿಂಬಲ್ ಏನಿದೆ? ಪ್ಲಸ್. ಥರ್ಡ್ ಸಿಂಬಲ್ ಏನಿದೆ? Plus. So therefore plus into plus is plus. ಹಾಗಾದ್ರೆ ಏನ್ ಮಾಡ್ಬೇಕು ನೀವು? ಆಡ್ ಮಾಡಬೇಕು. ಆಡ್ ಮಾಡಿ. Y plus y is two y, okay, equals to. ನಾವು ಈಗ ನಂಬರ್ಸ್ ಬರೋಣ. ಇದರಿಂದ ಏನಿದೆ? ಪ್ಲಸ್. ಮೂರನೇ ಸಿಂಬಲ್ ತಗೊಳ್ಳಿ, minus. Plus into minus is minus. ಹಾಗಾದ್ರೆ ಏನ್ ಮಾಡ್ಬೇಕು ನೀವು ಇಲ್ಲಿ? ಸಬ್ಟ್ರಾಕ್ಟ್ ಮಾಡಬೇಕು. ಸಬ್ಟ್ರಾಕ್ಟ್ ಮಾಡಿ. ಸೊ ಏಟಲ್ಲಿ ಫೋರ್ ಹೋದ್ರೆ ಫೋರ್. ಓಕೆ, ಸೊ ಈಗ ನಮಗೆ ಬೇಕಾಗಿರೋದು ವೈ ವ್ಯಾಲ್ಯೂ. ಸೊ ದೇರ್ಫೋರ್ ವೈನ ಇಟ್ಕೊಂಡು ಟೂನ ಆಚೆ ಕಳಿಸಿ. So therefore y is equals to four, two ಈ ಕಡೆಗೆ ಬಂದ್ರೆ ಡಿವೈಡ್ ಆಗುತ್ತೆ. So therefore two. So therefore two ones two twos. ಹಾಗಾದ್ರೆ ವೈ ವ್ಯಾಲ್ಯೂ ಎಷ್ಟು ಬಂತು? The y value is two. Okay, so ಹಾಗಾದ್ರೆ ವೈ ವ್ಯಾಲ್ಯೂ ಟೂ ಬಂತು. ನೋಡಿ, ಇದೇ ನಿಮ್ಮ elimination method childrens. So eliminating one of the variable to get the another variable, ಇದನ್ನೇ ನಾವು ಎಲಿಮಿನೇಷನ್ ಮೆಥಡ್ ಅಂತ ನಾವು ಕರಿತೀವಿ. ಓಕೆನಾ? ಸೊ ಹಾಗಾದ್ರೆ ವೈ ವ್ಯಾಲ್ಯೂ ಒನ್ ಬಂತು. ಈಗೇನ್ ಮಾಡಿ, ನಮ್ಗೆ ಎಕ್ಸ್ ವ್ಯಾಲ್ಯೂನು ಬೇಕು. ಯಾಕೆಂದ್ರೆ ಕ್ವಶನ್ ಅಲ್ಲಿ ಏನ್ ಹೇಳಿದ್ದಾನೆ? Solve the pair of equation, ಅಂದ್ರೆ ಎಕ್ಸ್ ಮತ್ತೆ ವೈ ವ್ಯಾಲ್ಯೂ ಅನ್ನ ತಗೊಳ್ಳಿ ಅಂತ ಹೇಳಿರೋದು, ಹೌದಲ್ಲ? ಸೊ ದೇರ್ಫೋರ್ ಈಗೇನ್ ಮಾಡಿ ಅಂದ್ರೆ put y is equals to two in equation number one. Equation ಒಂದಕ್ಕೆ ನೀವು ಈ y equals to ವ್ಯಾಲ್ಯೂನ ಹಾಕಿ ನಿಮಗೆ ಎಕ್ಸ್ ವ್ಯಾಲ್ಯೂ ಬರುತ್ತೆ ಅನ್ನುವಂಥದ್ದು. ಹಾಗಾದ್ರೆ ಈಕ್ವೇಶನ್ ನಂಬರ್ ಒನ್ ಏನು? So x plus y is equals to eight is the first equation, correct? So therefore x plus y value ಎಷ್ಟು? Y value two equals to eight. So therefore x equals ಟೂನ ಆಚೆ ಕಳಿಸಿ. ಸೊ ದೇರ್ಫೋರ್ ಏಟ್ ಅಲ್ಲೇ ಇರುತ್ತೆ, ಟೂ ಈ ಕಡೆಗೆ ಬಂದ್ರೆ ಮೈನಸ್ ಟೂ ಆಗುತ್ತೆ. ಹಾಗಾದ್ರೆ what is the value of x? Six. So therefore x value is six and y value is two. So ಇಷ್ಟು ಮಾಡಿದ್ರೆ ನಿಮಗೆ you will get two marks childrens. And this is the elimination method. ಇದನ್ನ ನಾವು ಎಲಿಮಿನೇಷನ್ ಮೆಥಡ್ ಅಂತ ಕರಿತೀವಿ. ಆ್ಯಂಡ್ ಇದ್ರ ಬೇಸ್ ಮೇಲೆ ಒಂದು ಕ್ವಶನ್ ನಿಮಗೆ, ಅಂದ್ರೆ ಎಲಿಮಿನೇಷನ್ ಟಾಪಿಕ್ ಮೇಲೆ ಒಂದು ಕ್ವಶನ್ ನಿಮಗೆ ಇದ್ದೇ ಇರುತ್ತೆ ಎಕ್ಸಾಮ್ ಹಾಲಲ್ಲಿ ಅನ್ನುವಂಥದ್ದು. ಓಕೆ, ಈಗ ನೀವು ಮಾಡಿರೋದು ಸರಿನೋ ತಪ್ಪು? Answers y equals to ಮತ್ತೆ ಎಕ್ಸ್ ಈಕ್ವಲ್ ಸಿಕ್ಸ್ ಅನ್ನುವಂಥದ್ದು ಸರಿನೋ ತಪ್ಪು ಅನ್ನುವಂಥದ್ದನ್ನು ಕೂಡ ನೀವು ಐಡೆಂಟಿಫೈ ಮಾಡ್ಬೋದು. ಹೇಗೆ? ನಾನು ವೆರಿಫೈ ವೆರಿಫಿಕೇಶನ್ ಮಾಡ್ತೀನಿ. ಅಂದರೆ ವೆರಿಫೈ ವೆರಿಫೈ ಹೇಗೆ ಮಾಡೋದು ನೋಡಿ. ನಾನು ಫಸ್ಟ್ ಈಕ್ವೇಶನ್ ತಗೊಳ್ತೀನಿ, ಫಸ್ಟ್ ಅಥವಾ ಸೆಕೆಂಡ್, ಯಾವ್ದ್ರಲ್ಲಿ ಯಾವ್ದು ಬೇಕಾದ್ರೂ ತಗೋಬಹುದು ಚಿಲ್ಡ್ರನ್ಸ್. ಇಲ್ಲಾದ್ರೂ ಸರಿ, ಈ ಜಾಗದಲ್ಲಾದ್ರೂ ಸರಿ, ಯಾವ ಈಕ್ವೇಶನ್ ಬೇಕಾದ್ರೂ ತಗೋಬಹುದು. I take the second equation to verify my answers. So x minus y is equals to four is the second equation. Now x value is to six minus y value is to two equals to four. So therefore six ಅಲ್ಲಿ two ಹೋದ್ರೆ four. So therefore four equals to four. ಹಾಗಾದ್ರೆ L H S equals R H S ಬಂದಿದೆ. ಸೊ ಅದರ ಅರ್ಥ ಏನು ಅಂದ್ರೆ ನಾವು ಫೈಂಡ್ ಔಟ್ ಮಾಡಿರುವ ವ್ಯಾಲ್ಯೂ ಸರಿ ಇದೆ ಅನ್ನುವಂಥದ್ದು. ಸೊ ಈ ರೀತಿಯಾಗಿ ನಾವು ಎಲಿಮಿನೇಷನ್ ಮೆಥಡ್ ಅನ್ನ ಮಾಡ್ತೀವಿ ಮತ್ತು ಎಲಿಮಿನೇಷನ್ ಮೆಥಡ್ ಯೂಸ್ ಮಾಡಿಕೊಂಡು ವ್ಯಾಲ್ಯೂಸ್ ಅನ್ನ ಫೈಂಡ್ ಔಟ್ ಮಾಡ್ತೀವಿ ಅನ್ನುವಂಥದ್ದು. It's a very important question, childrens, for the two marks in your examination. Very very important. ಇದು ಡೈರೆಕ್ಟ್ ಆಗಿ ಕೊಟ್ಟಾಗ, ಅಂದ್ರೆ ಎಕ್ಸ್ ಕೋಎಫಿಷಿಯಂಟು ಅಥವಾ ವೈ ಕೋಎಫಿಷಿಯಂಟು ಸೇಮ್ ಇದ್ರೆ ನೀವು ಡೈರೆಕ್ಟ್ ಆಗಿ ಈ ರೀತಿಯಾಗಿ ಮಾಡಬಹುದು. ಸೇಮ್ ಇಲ್ಲ ಅಂತಂದ್ರೆ ಏನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಎಸ್, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೂ ಡೆಫಿನೆಟ್ ಆಗಿ ಕ್ಲಾಸ್ ಮಾಡ್ತೀನಿ ಚಿಲ್ಡ್ರನ್ಸ್. ಸೊ ನಾನು ಹೇಳ್ದಂಗೆ ಸ್ವಲ್ಪ ನನಗೆ ಬ್ಯುಸಿ ಇದ್ದೀನಿ, ಹಾಗಾಗಿ ಬ್ಯುಸಿ ಇರೋದ್ರಿಂದ ನಾನು ಕ್ವಶನ್ಸ್ಗಳನ್ನು ನಾನು ಬರ್ಕೊಳ್ಳೋದಕ್ಕಾಗ್ತಾ ಇಲ್ಲ. ನಾನು ಒಂದಂತೂ ಹೇಳ್ತೀನಿ ಚಿಲ್ಡ್ರನ್ಸ್, ಇಲ್ಲಿ solve the following pair of equation by elimination method ಅಂತ ಏನಿದೆ, ಸೊ ಈ ಜಾಗದಲ್ಲಿ ಕನ್ನಡ ಮೀಡಿಯಮಲ್ಲಿ ವರ್ಜಿಸುವ ವಿಧಾನದಿಂದ, ಇನ್ನೊಮ್ಮೆ ಹೇಳ್ತೀನಿ, ಕನ್ನಡ ಮೀಡಿಯಂ ವರ್ಜಿಸುವ ವಿಧಾನದಿಂದ ಬರಿತೀನಿ ನಾನು, ವರ್ಜಿಸುವ ವಿಧಾನದಿಂದ ಬಿಡಿಸಿ ಅನ್ನುವಂಥದ್ದು ಕ್ವಶನ್ನಲ್ಲಿ ನಿಮಗೆ ಇರುತ್ತೆ ಚಿಲ್ಡ್ರನ್ಸ್ ಇಲ್ಲಿ. ಓಕೆ, ಈ ಜಾಗದಲ್ಲಿ ಇಂಗ್ಲಿಷಲ್ಲಿ, ಈ ಜಾಗದಲ್ಲಿ ಈ ರೀತಿಯಾಗಿ ಕನ್ನಡದಲ್ಲಿರುತ್ತೆ. ಆದರೆ ಮಾಡುವಂತಹ ಸ್ಟೆಪ್ಸು ಇಲ್ಲಿ ನೀವು ಏನು ಮಾಡಿದ್ರಿ, ಈ ಸ್ಟೆಪ್ಸು ಸೇಮ್ ಹಾಗೆ ಇರುತ್ತೆ. ಮ್ಯಾಥಮೆಟಿಕ್ಸ್ ಅಲ್ಲಿ ಕ್ವಶನ್ ಮಾತ್ರ ಬದಲಾವಣೆ ಇರುತ್ತೆ, ಸ್ಟೆಪ್ಸ್ ಎಲ್ಲ ನೀವು ಸೇಮ್ ಮಾಡಲೇಬೇಕು childrens. Okay okay so this is second one, right? Two x plus six y is equals to eighteen. Next, uh, two x minus three y is equals to twelve. Now observe this here. ನಾನು ಹೇಳ್ದಂಗೆ ಯಾವುದಾದ್ರೂ ಒಂದ್ರದ್ದು ಕೋಎಫಿಷಿಯಂಟ್ ಸೇಮ್ ಇದ್ರೆ ಸಾಕು, ಹೌದಲ್ಲ? ಸೊ ಇಲ್ಲಿ ಕೋಎಫಿಷಿಯಂಟ್ ಆಫ್ ಎಕ್ಸ್ ಮತ್ತು ಕೋಎಫಿಷಿಯಂಟ್ ಆಫ್ ಎಕ್ಸ್ ಇಂದ ಎರಡು ಈಕ್ವೇಶನ್ ಅಲ್ಲೂ ನಾನು I call this as equation number one, this as equation number two. So ಇಲ್ಲಿ ನಿಮಗೆ ಕೋಎಫಿಷಿಯಂಟ್ಸ್ಗಳು ಸೇಮ್ ಇದೆ, ಹಾಗಾಗಿ ಕೋಎಫಿಷಿಯಂಟ್ ಸೇಮ್ ಇದ್ರೆ ನಾನು ಡೈರೆಕ್ಟಾಗಿ ಸಿಂಬಲ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಸೊ ಇಲ್ಲಿ ಪ್ಲಸ್ ಇದೆ, ಮೈನಸ್, ಇಲ್ಲಿ ಮೈನಸ್ ಇದೆ, ಪ್ಲಸ್, ಇಲ್ಲಿ ಪ್ಲಸ್ ಇದೆ, ಮೈನಸ್. ಓಕೆನಾ? ಸೊ ನಾವು take the first symbol and third symbol. ಮೊದಲ ಮತ್ತು ಮೂರನೇದು, ಫಸ್ಟ್ ಮತ್ತು ಮೂರನೇದು ಮಧ್ಯದಲ್ಲಿ ಇರೋದನ್ನ, ಮಿಡಲಲ್ಲಿ ಇರೋದನ್ನ ನೆಗ್ಲೆಕ್ಟ್ ಮಾಡಬೇಕು. No, plus into minus is minus, so therefore it get cancel. Okay, ನಾವು ಇಲ್ಲಿ plus into plus is plus, so that means you need to add, right? So add ಮಾಡಿ. ಸೊ ಆ್ಯಡ್ ಮಾಡಿದ್ರೆ ಎಷ್ಟಾಗತ್ತೆ? ಸೊ ಆ್ಯಡ್ ಮಾಡಿದ್ರೆ ನಿಮಗೆ six plus three is nine y equals to, so here plus into plus is plus, six plus three y is nine y. ಮಧ್ಯದ ನೆಗ್ಲೆಕ್ಟ್ ಮಾಡಬೇಕು. ಇಲ್ಲೂ ಅಷ್ಟೇ ಮಧ್ಯದ ನೆಗ್ಲೆಕ್ಟ್ ಮಾಡಬೇಕು. So therefore plus into minus is minus, so therefore you need to subtract. Subtract ಮಾಡಿ. ಏಯ್ಟೀನಲ್ಲಿ ಟ್ವೆಲ್ ಹೋದರೆ six. So therefore y is equals to six by nine. So three threes, three twos, the answer is two by three. Okay, so this is the answer. So two by three. ಸ್ವಲ್ಪ ಟ್ವಿಸ್ಟೇ ಆಗಿರ್ಲಿ ಅಂದ್ಬಿಟ್ಟು ಈ ಕ್ವಶನ್ ನಾನು ತಗೊಂಡೆ ಚಿಲ್ಡ್ರನ್ಸ್ ನಾನು, because ನಿಮಗೆ ಗೊತ್ತಾಗ್ಲಿ. ಸೊ ಫ್ರಾಕ್ಷನ್ ಅಲ್ಲೂ ಬರುತ್ತೆ, ಯಾಕಂದ್ರೆ ಡೈರೆಕ್ಟ್ ಆಗಿ ವ್ಯಾಲ್ಯೂ ಬಂದಿದೆ ಅಲ್ವಾ ಇದರಲ್ಲಿ. ಸೊ ಇದರಲ್ಲಿ ಫ್ರಾಕ್ಷನ್ ಆಗಿ ಬಂದಿದೆ. ಸೊ ಫ್ರಾಕ್ಷನ್ ಆಗಿ ಬಂದಿರೋದನ್ನು ಗೊತ್ತಾಗ್ಲಿ, ನೀವು ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಕ್ವಶನ್ ಅನ್ನ ನಾನು ಯೋಚನೆ ಮಾಡಿ ಕೊಟ್ಟಿದ್ದೀನಿ. ನಾವು so y value is two by three. ನಾವು put y is equals to two by three in equation number one. So ಸುಮಾರು ಜನ ಮಾಡಿದ್ದೀರಾ, good, very good. So two by three ಆನ್ಸರ್ಸ್ನ find out ಮಾಡಿ ಹೇಳಿದ್ದೀರಾ, ಗುಡ್, ವೆರಿ ಗುಡ್. ನಾವು ಎಕ್ಸ್ ವ್ಯಾಲ್ಯೂನು ಸುಮಾರು ಜನ ಹೇಳಿದ್ದೀರಾ. So just check your answers. So the question, first equation is two x plus six y equals to eighteen. Okay, so therefore uh, two x plus six into y value is two by three equals eighteen. ನೋಡಿ, ಆ ವೈ ವ್ಯಾಲ್ಯೂನ ಅಲ್ಲಿಗೆ ಹಾಕ್ತಾ ಇದ್ದೀನಿ ನಾನು. So therefore two x is equals to, no, six two za twelve, sorry, this is plus, right? Sorry. So two x plus six two za twelve by three equals to eighteen. So that means three ones, ಇಲ್ಲಿ ತ್ರೀ ಒನ್ಸ್ ಇದನ್ನು ಮಾಡ್ಕೊಂಡು ಹೋಗಿ, three fours. Okay, so therefore So two x plus four is equals to eighteen. ನೋಡಿ ಚಿಲ್ಡ್ರನ್ಸ್, ಇಲ್ಲಿ ಹೇಗೆ ಬಂತು ಅಂತ ಹೇಳ್ತೀನಿ. So six two ಝ twelve divided by three. Okay, so three one ಝ three four ಝ twelve. So therefore two x plus four equals to eighteen. ಆದರೆ ಚಿಲ್ಡ್ರನ್ಸ್, ಇದು ಮಿಕ್ಸ್ಡ್ ಫ್ರಾಕ್ಷನ್ ಅಲ್ಲಿ ಇದೆ ಅಂದ್ಬಿಟ್ಟು six three ಝ eighteen plus two twenty by three ಮಾಡೋಕೆ ಹೋಗಬೇಡಿ, ಓಕೆನಾ? ಸೊ ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ದೇರ್ಫೋರ್ ಇಲ್ಲಿ ಹೀಗೂ ಮಾಡ್ಬೋದು, ತ್ರೀ ಒನ್ಸ್ ಕ್ರಾಸ್ ಮಲ್ಟಿಪಲ್ ಮಾಡ್ಬೋದು, three ones three twos six, two twos four ಅಂತನಾರು ಮಾಡ್ಬೋದು, ಅಥವಾ ನಾನು ಮಾಡಿದ ಹಾಗೆ six twos twelve divided by three, so three ones three fours. ನಾವು send four to the right hand side. Okay, so therefore two x equals to eighteen minus four. So therefore two x is equals to eighteen ಅಲ್ಲಿ ಫೋರ್ ಹೋದರೆ fourteen. So therefore x is equals to fourteen by two, two ones are two sevens are. Answer is seven. ಸುಮಾರು ಜನ ಮಾಡಿದ್ದೀರಾ, good. So therefore the answer is seven and this is the method, childrens. ಹಾಗಾದ್ರೆ what is the value of y? Y is two by three and x is seven, and this is the method to solve the elimination, solve the linear given pair of equation by elimination method. ವರ್ಜಿಸುವ ವಿಧಾನದಿಂದ ನಾವು ಈ ರೀತಿಯಾಗಿ ಮಾಡುವಂಥದ್ದು. Okay, it's a very important question, childrens, very very important. So ನಾವು take the homework questions. I'll, I'll write the homework questions. So homework question ಬರ್ಕೊಳ್ಳಿ. X plus y is equals to twenty, x minus y is equals to ten.